ಅಲೆಮಾರಿ ಜನಾಂಗಕ್ಕೆ ದೊರೆಯುತ್ತಿಲ್ಲ ಅಂಗನವಾಡಿ ಸೌಲಭ್ಯಗಳು. ದೇವರು ವರ ಕೊಟ್ಟರು ಪೂಜಾರಿ ವರ ನೀಡದ ಪರಿಸ್ಥಿತಿ ಬಂದೊದಗಿದೆ ಅಲೆಮಾರಿಗಳಿಗೆ. ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿರುವ ಅಲೆಮಾರಿ ಜನಾಂಗ ಚಿಕ್ಕ ಚಿಕ್ಕ ಮಕ್ಕಳ ಕರೆದುಕೊಂಡು ಕಷ್ಟದಲ್ಲಿ ಜೀವನ ನಡೆಸುತ್ತಿರುವ ಅಲೆಮಾರಿ ಮಹಿಳೆಯರು ಅಂಗನವಾಡಿ ಸೌಲಭ್ಯಗಳಿಂದ ವಂಚಿತರಾಗುತ್ತಲೇ ಬರುತ್ತಿವೆ ಅಲೆಮಾರಿಗಳು. ಒಂದು ಕಡೆ ಕಷ್ಟದಲ್ಲಿಯೇ ಜೀವನ ನಡೆಸುತ್ತಿರುವ ಅಲೆಮಾರಿ ಮಹಿಳೆಯರು, ಇವರೊಂದಿಗೆ ಚಿಕ್ಕ ಚಿಕ್ಕ ಮಕ್ಕಳ ಜೀವನವು ತಾಯಿಯೊಂದಿಗೆ ನಡೆಯುತ್ತಿದೆ. ಆದರೆ ಇವರಿಗೆ ಅಂಗನವಾಡಿ ಮೂಲಕ ಸಿಗಬೇಕಾದ ಸೌಲಭ್ಯಗಳು ಸಿಗದೇ ಇರುವುದು ಎದ್ದು ಕಾಣುತ್ತಿವೆ. ಅಸಲಿಗೆ ಇಲ್ಲಿ ದೇವರು ವರ ಕೊಟ್ಟರು ಪೂಜಾರಿ ವರ ನೀಡುತ್ತಿಲ್ಲ ಎಂಬಂತಾಗಿದೆ ಈ ಅಲೆಮಾರಿ ಜನಾಂಗದ ಸ್ಥಿತಿ. ಇವರು ಕಳೆದ ಹಲವು ದಶಕಗಳಿಂದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿ ಅಲೆಮಾರಿ ಕುಟುಂಬಗಳು ಜೀವನ ನಡೆಸುತ್ತಿವೆ. ಆದರೆ ಸರ್ಕಾರ ಅಲೆಮಾರಿ ಜನಗಳಿಗೆ ಪೌಷ್ಟಿಕಾಂಶದ ಕೊರತೆಯಾಗಬಾರದು ಎಂಬ ಸದುದ್ದೇಶದಿಂದ ಅವರಿಗೆ ಅಂಗನವಾಡಿಯ ಮೂಲಕ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳನ್ನು ನೀಡಲು ಸೂಚನೆ ನೀಡಿದೆ. ಆದರೆ ಈ ಅಲೆಮಾರಿ ಜನಾಂಗಕ್ಕೆ ಆ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗದೇ ಇರುವ ಗಂಭೀರ ಆರೋಪ ಕೇಳಿಬಂದಿದೆ. ಅಲ್ಲದೆ ಈ ಅಲೆಮಾರಿ ಜನಾಂಗದಲ್ಲಿ ಹಲವು ಗರ್ಭಿಣಿ ಮಹಿಳೆಯರಿದ್ದು ಪೌಷ್ಟಿಕಾಂಶ ಆಹಾರ ಕೊರತೆ ಎದುರಿಸುತ್ತಿದ್ದಾರೆ. ಅಲ್ಲದೆ ಪಡಿತರ ಆಹಾರ ಧಾನ್ಯಗಳನ್ನು ಇವರು ಮೂಲ ವಾಸಸ್ಥಳದಿಂದ ತಂದು ಜೀವನ ನಡೆಸುವ ಪರಿಸ್ಥಿತಿ ಬಂದೊದಗಿದೆ. ಚಿಕ್ಕ ಮಕ್ಕಳು, ಬಾಲಕಿಯರಿಗೆ ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಸಿಗಬೇಕಾದ ಅಂಗನವಾಡಿ ಸೌಲಭ್ಯದಿಂದ ಸಿಗುತ್ತಿಲ್ಲ ಎಂದು ಅಲೆಮಾರಿಗಳು ಆರೋಪಿಸುತ್ತಿದ್ದು, ನಿಜವಾಗಲೂ ಪೌಷ್ಟಿಕ ಆಹಾರ ಫಲಾನುಭವಿಗಳಿಗ ಅಥವಾ ಸಂಬಂಧಿಕರಿಗ ಅನ್ನೋದು ತಿಳಿಯದಂತಾಗಿದೆ. ಇನ್ನಾದರೂ ಮೇಲಾಧಿಕಾರಿಗಳು, ಅಂಗನವಾಡಿಯ ಕಾರ್ಯಕರ್ತೆಯರು ಇವರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿ ಕೊಡುತ್ತಾರೋ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಯಾರು ಕೊಟ್ಟಿಲ್ರಿ? ಇಲ್ಲಿ 2 ದಿವಸ ಆತದ್ರಿ ನೀವು?
ಇಲ್ಲ ಇಲ್ಲ.
2 ದಿವಸ ಆತದ್ರಿ?
ಇಲ್ಲಿ ಇಲ್ಲಿ ಭಾಳ ದಿವಸ ಐತೆ ನಾ ಬಂದು.
ಹಾ, 2 ವರ್ಷ ಆತ್ರಿ.
ಇಲ್ಲಿ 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 ಬಂದು ಒಂದು 8-9 ವರ್ಷ ಆಗಿರ್ಬೇಕ್ರಿ.
7-8 ವರ್ಷ.
ಇಲ್ಲೇ ನಿಂತರಿ.
ಇಲ್ಲಿ ಅಲ್ಲಿ ಒಂದು 7-8 ವರ್ಷ ಇತ್ತು, ಆಚೆ ಕಡೆ ಒಂದು 7-8 ವರ್ಷ ಇತ್ತು.
ಅದೇ ನಿಮ್ಮ ಹಾಂ, ಒಟ್ಟು ಇಲ್ಲೇ ಹತ್ನ್ಯಾಗ ಇದ್ರಿ ನೀವು?
ಇಲ್ಲಿ ಹತ್ತನೇಗ ಐತಿ.
ಅಂದ್ರೆ ರೇಷನ್ ಅದು ಏನು ಬರುತ್ತೇನ್ರಿ ನಮ್ಗೆ?
ರೇಷನ್ ಯಾರ್ದ ರೇಷನ್ ಕಾರ್ಡ್ ಐತಿ ಅವ್ರಿಗೆ ಬರ್ತದ.
ನಿಮಗ್ ರೇಷನ್ ಕಾರ್ಡ್
ಯಾರು ನಮ್ದು ರೇಷನ್ ಕಾರ್ಡ್ ಐತಿ ಅವ್ರು ಅದು ಬಂದ್ ಆಗ್ಯದ ಅಂತ ನಾ ಅಲ್ಲಿ ಕೊಟ್ಟಿದ್ವಿ ಸಾವ್ಕಾರ ಕಾಯ.
ಬಂದೇ ಇಲ್ರಿ ಅದು ನಿಮ್ಗೆ?
ಇಲ್ಲ ಬಂದಿಲ್ರಿ ಹೊಳ್ಳಿ.
ಹ್ಮ್. ಆಮೇಲೆ ಇದನ್ರಿ, ಈ ಸಣ್ಣ ಹುಡುಗರಿಗೆ ಅಂಗನವಾಡಿಗೆ ಅದು ಕಳ್ಸ ಏನೇನ್ರಿ?
ಅವರು ಕರಿಬೇಕ್ರಿ, ಕಳಿಸ್ಬೇಕ್ರಿಪ್ಪ. ಏನೈತಿ ನಮ್ದು?
ನೀವು ಹೋಗಿರೇನ್ರಿ ಅಲ್ಲಿ? ಈಗ ಹೊಟ್ಲಿ ಇದ್ದದ ಹೆಣ್ಮಕ್ಳನ್ನ ಅದು ಅಲ್ಲಿ ಹೋಗಿ ನೋಂದ್ ಮಾಡ್ರಿ.
ಇಲ್ಲ ಇಲ್ಲ, ಯಾರು ಹೋಗಿಲ್ರಿ.
ಜಿಜಾಬಾಯಿ ಪೂರ್ತಿ ರೀ.
ಭೈರು ಶಿಂದೆ.
ಹಾಂ, ಶಿಂದೆ.
ಶಿಂದೆ. ಯಾವ ಊರು ನಿಮ್ದು? ಇದ ಊರು?
ಇದು ಊರು ಭಾಳ ವರ್ಷ ಐತ್ರಿ, ಒಂದು 10-20 ವರ್ಷ ಆಗಾಕ ಬಂತ್ರಿ.
ಒಂದು 20-30 ವರ್ಷ ನೀವು ಇಲ್ಲೇ ಇದ್ದೀರಿ.
30 ವರ್ಷ ಐತ್ರಿ,
ಹಾ, ನಿಮಗೆ ರೇಷನ್ ಆಧಾರ್ ಕಾರ್ಡ್ ಅದು ಯಾವ?
ಪೈಲಿ ಬರ್ತಿದ್ರಿ, ಈಗ ಬಂದ್ ಮಾಡ್ಯಾರ ನಮ್ಗೆ.
ಈಗ ಆಧಾರ್ ಕಾರ್ಡ್ ರೀ ನಿಮ್ಗೆ?
ಆಧಾರ್ ಕಾರ್ಡ್ ಐತಿ ಒಳಗೆ ಐತ್ರಿ.
ಅದೇ ಅವ್ರದ್ದು ಇದ ಊರ್ದೈತ್ರಿ?
ಹಾಂ, ಇದೇ ಊರ್ದೈತ್ರಿ.
ಅಥಣಿ ಗ್ರಾಮ. ವೋಟಿಂಗ್ ಮಾಡಕ್ಕೆ ಎಲ್ಲಿ ಹೋಗ್ತೀರಿ?
ಇಲ್ಲೇ ಬರ್ತೀರಿ.
ಅಥಣಿಗೆ ಮಾಡ್ತೀರಿ.
ಆಯ್ತು
ಹಾ, ನಿಮ್ಗೆ ರೇಷನ್ ಅದು ಪ್ರತಿ ತಿಂಗಳು ಕೊಡ್ತಾರೆ?
ಅರೆ ಬರ್ತಿದ್ರ, ಪೈಲಿ ಬರ್ತಿದ್ವಿ, ಈಗ ಬಂದಿಲ್ಲ ಬಂದಿಲ್ಲ ರೀ.
ಈಗ ಎಷ್ಟು ತಿಂಗಳಾದ್ ಬಂದಿಲ್ರಿ?
ಒಂದು 2-3 ತಿಂಗಳು ಆಯ್ತು ಬಂದಿಲ್ಲ.
ಹಾ ಸಾಹೇಬ್ರ, ನೀ
ಒಂದು 4 ತಿಂಗಳು ಆಯ್ತು ರೀ, 4. ಪೈಲಿ ಚಾಲು ಐತ್ರಿ, ಈಗ ಇಲ್ಲ ಚಾಲು.
ಯಾಕೆ ಬಂದ್ ಮಾಡಿಲ್ಲ?
ಯಾಕೆ ಬಂದ್ ಮಾಡ್ರಿ ಯಾರು ಗೊತ್ತ್ರಿ?
ಹಾ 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 ಹಾ.
ನಮ್ಗೆ ಏನು ತಿಳಿವಲ್ರಿ ಅದು. ಮನಿಗಳೆಲ್ಲ ಬರೀ 10, 15, 20 20
ನೀವು ಹೋಗಿ ಯಾರು ಕೇಳಿರೇನ್ರಿ?
ಕೇಳಿದ್ರು ನಾ ಕೊಡ್ತೀನಿ ಕೊಡ್ತೀನಿ ಅಂತಾರೆ. ಯಾರು ಕೊಡಕತ್ತಾರ ನಮಗೆ? ಯಾರು ಕೊಡ್ಲಿಲ್ಲ, ಕೊಡುವಲ್ರಿ.
ರೇಷನ್ ಅದು ಅಕ್ಕಿ ಅದು ಯಾರು ಕೊಡಬಾರ್ದು? ಹಾಂ ರೀ. ಅಂದ್ ಈ ಮಕ್ಕಳದೆಲ್ಲ ಶಿಕ್ಷಣ ವ್ಯವಸ್ಥೆ ಹೆಂಗ್ರಿ?
ಶಿಕ್ಷಣ ನೋಡ್ರಲ್ಲ, ಹಿಂಗೆ ಕುಂತೀವ್ರಿ, ಏನು ಮಾಡಿದ್ರಿ?
ಕಳ್ಸ್. ಹಾಂ ಹಾಂ ಹಾಂ. ಈಗ ಮತ್ತೊಂದು ವಿಷಯ ರೀ, ಅಂಗನವಾಡಿ ಸಣ್ಣ ಸಣ್ಣ ಮಕ್ಕಳು ಇರ್ತಾವಲ್ಲ, ಈ ರೀತಿ ಸಣ್ಣ ಮಕ್ಕಳು ಅವ್ರ ಅಂಗನವಾಡಿಗೆ ಅದು ನೀವು ಒಯ್ತಾರನ್ರಿ, ಕಳಿಸ್ತೀರಿ?
ಆಯ್ತು, ಹಾಕ್ಬೇಕಂದ್ರೆ ಒಯ್ತರ ಕರೆ ಹಾಕಿಲ್ಲ ರೀ ನಾವು.
ಅವ್ರ ಹೆಣ್ಮಕ್ಳದು ಯಾರೇ ಬಂದು ಅಂಗನವಾಡಿ ಕಾರ್ಯಕರ್ತರು ಯಾರು ಬಂದಿರನ್ರಿ?
ಬಂದಿಲ್ಲ ರೀ, ಬಂದಿಲ್ಲ.
ಯಾರು ಬಂದಿಲ್ಲ. ಹಾಂ, ನಿಮಗೆ ತಿಂಗಳ ತಿಂಗಳ ಅಂಗನವಾಡಿ ಕಾರ್ಯಕರ್ತರು ಏನ್ರ ಕಿಟ್ಟ ರೇಷನ್ ಅದು ಏನು ಕೊಡ್ತಾರ?
ಬಂದಿಲ್ಲ ರೀ. ಇಲ್ಲ ಇಲ್ಲ, ಏನೂ ಇಲ್ಲ, ಏನು ಕೊಡಲ್ಲ.
ಏನೇ ಕೊಡಲ್ಲ. ಗರ್ಭಿಣಿ ಬಾಣಂತಿ
ಏನೇನೂ ಇಲ್ಲ ರೀ. ನಾವು ಮಾಡ್ದು ನಾವು ತಗೋದ್ರಿ.
ಏನು ಕೊಟ್ಟಾರನ್ರಿ ಗರ್ಭಿಣಿ ಬಾಣಂತ್ರಿ?
ಇಲ್ಲ ಇಲ್ಲ,
ಪೌಷ್ಟಿಕ ಆಹಾರ ಯಾವುದೇ ರೀತಿಯ ಸರ್ಕಾರದ ನಿಮಗೆ ದೊರಕಂಗಿಲ್ಲ.
ಏನು ಕೊಡಲಿಲ್ಲ ರೀ.
ಹಾ, ಗರ್ಭಿಣಿ ಬಾಣಂತ್ರಿಗೆ ಯಾವ್ದು ಬಂದಿಲ್ಲ.
ಹ್ಞೂ, ಏನು
ಸಣ್ಣ ಸಣ್ಣ ಮಕ್ಕಳಿಗೆ ಅಪ್ಪ ಬಾಯಿಲ್ ಮಕ್ಳು ಈ ಮಕ್ಕಳಿಗೆ ಅಪ್ಪಿ ಬಿಡಿ, ಈ ಮಕ್ಕಳಿಗೆ ಅಂಗನವಾಡಿದ ಏನು ಬಂದಿಲ್ಲ, ಏನು ಸಿಗಂಗಿಲ್ರಿ.
ಏನೂ ಇಲ್ಲ ರೀ. ಏನಿಲ್ಲ.
ಸರಿ, ಇದು ಆಧಾರ್ ಕಾರ್ಡ್ ಹಿಡ್ಕೊರಿ ಕೈಯಾಗ. ಇದು ಕರ್ನಾಟಕದ ಆಧಾರ್ ಕಾರ್ಡ್ ಇದು.
ಕರೆಕ್ಟ್ 30 ವರ್ಷ
30 ವರ್ಷ ಆಧಾರ್ ಕಾರ್ಡ ಎಲ್ಲ ವೋಟಿಂಗ್ ಪವರ್ ಎಲ್ಲ ಇಲ್ಲೇ ಐತ್ರಿ ನಿಮ್ಗೆ.
ಎಲ್ಲ ಐತ್ರಿ, ಎಲ್ಲ ಐತ್ರಿ ಇಲ್ಲಿ.
ಅದರ ಸರ್ಕಾರದ ಯಾವುದೇ ಸವಲತ್ತುಗಳು.
ಈ ವರ್ಷ ಜಾಗ ಕೊಡ್ತೀವಿ, ಮುಂದಿನ ವರ್ಷ ಕೊಡ್ತೀವಿ, ಈ ವರ್ಷ ಕೊಡ್ತೀವಿ ಅಂತ ಕಸಿ ಇವತ್ತು ಮುಂದೆ 30 ವರ್ಷ ಬಂದೇವ್ರಿ.
30 ವರ್ಷ ಆತ್ರಿ, ಜಾಗೂ ಇಲ್ಲ, ಆಮೇಲೆ ರೇಷನ್.
ಏನು ಜಾಗ ಇಲ್ಲ, ಏನು ಏನಿಲ್ಲ. ಇದೇ ರೌಟ್ಯಾಗ ನಿಂತ್ರಿ.
ನಿಮಗ್ರಿ ವೃದ್ಧಾಪ್ಯ ಪೆನ್ಷನ್ ಅದು ಏನ್ರಿ ಸರ್ಕಾರದಿಂದ ನಿಮಗೆ ರೀ?
ಏನೂ ಇಲ್ಲ ರೀ. ನಮಗೂ ಇಲ್ಲ ರೀ.
ಪೆನ್ಷನ್ ಅದು ಯಾವ ವ್ಯವಸ್ಥೆನ ಮಾಡಿಲ್ಲ.
ಯಾರಿಗೂ ಇಲ್ಲ, ಮಾಡಿಲ್ಲ ರೀ.
ಇಲ್ಲಿ ಯಾವ ಸರ್ಕಾರಿ ಅಧಿಕಾರಿಗಳಾಗ್ಲಿ ಯಾರಾಗಲಿ ನಿಮ್ಮ ಅಂದ್ರೆ ನಿಮ್ಮ ಆರೋಗ್ಯ ಅದು ಏನ್ರಿ ವಿಚಾರಣೆ ಮಾಡಾಕ ಏನ್ರಿ ಯಾರೇ ಬರ್ತಾರನ್ರಿ?
ಯಾರು ಬಂದಿಲ್ಲ ರೀ ಇಲ್ಲಿ.
ಯಾರು ಬಂದಿಲ್ಲ.
ಬಂದಿಲ್ಲ ರೀ.
ಹಾ, ಯಾರು ಯಾವುದೇ ರೀತಿಯ ಸವಲತ್ತುಗಳನ್ನ ತಮ್ಗೆ ಒದಗಿಸಲ್ಲ.
ಯಾವ್ದು ಸವಲತ್ತುನೇ ಮಾಡಿಲ್ಲ ರೀ ಇಲ್ಲಿ.
ಹಾ ಹಾ. ಮತ್ ಜೀವನ ಹೆಂಗ್ ಮಾಡತ್ತೀರಿ ನೀವು ರೀ?
ಜೀವನ ಎಲ್ಲಿ ದುಡಿದ್ರ ಅಲ್ಲಿ?
ಹಾ ರೀ, ಎಲ್ಲ ಕೆಲ್ಸಕ್ಕೆ ಹೋಗ್ತೀರಿ, ತಿನ್ನೋದು, ಹಿಂಗೆ ಇದೇ ರೀತಿ ಜೀವನ ನಡೀತದೆ.
ಗೌಂಡಿ ಕೆಲಸ ಮಾಡುದು, ಕಬ್ಬಿನ ಕೆಲಸ ಮಾಡುದು, ಯಾವ್ದು ಕೆಲಸ ಮಾಡ್ಕೊಂಡು ಹೊಟ್ಟಿ ತುಂಬೋದ್ರಿ. ಮತ್ತೆ ಏನ್ ಮಾಡುದು?
ಹಾ,
ನಿರ್ಮಾಣ ಇಲ್ರಿ. ಮತ್ತೆ ಏನ್ ಮಾಡುದು?
ಇಲ್ಲಿ ಸ್ಥಳೀಯವಾಗಿ 30 ವರ್ಷ ಜೀವನ ಸಾಗಿಸ್ತಾ ಇದ್ರು, ಸರ್ಕಾರದ ಯಾವುದೇ ರೀತಿಯಾದ ಸಹಕಾರವನ್ನ ಕೊಡ್ತಾ ಇಲ್ಲ ಅನ್ನೋದು ಇವರ ನೇರ ನೇರ ಆರೋಪವಾಗಿದೆ. ಒಂದ್ ಸ್ವಲ್ಪ.
Lakshman Koli, M2 TV News, Belagavi.